ಇನ್ಮೇಲೆ ಈ ವಿಷಯನ ಸೀಕ್ರೆಟ್ ಆಗಿಡೋದು ಬೇಡ. ಇಮಿಡಿಯೇಟ್ ಆಗಿ ಗಣೇಶ್ ವಿಷಯನ ಪಬ್ಲಿಷ್ ಮಾಡಿ. ಹಾಗೆ ಅವನ್ನ ಹಿಡಿಯೋದಕ್ಕೆ ಆಕ್ಷನ್ ತಗೊಳ್ಳಿ.
ಅವ್ರು ನಿಮ್ಮ ಅಳಿಯ.
No, please don't mix up things. Do what I say.
Okay madam.
ಅಣ್ಣ ಬಂದ ಅನ್ಸುತ್ತೆ. ಯಾರ್ ಬೇಕು?
ಮನೇಲಿ ಯಾರು ಇಲ್ವಾ?
ಅಪ್ಪ.
ಲಕ್ಷ್ಮಿ, ಯಾರ್?
ಅಮ್ಮ.
ಏನ್ ನೀವು ಬಂದಿದ್ದು?
ನಿಮ್ಮ ಮಗ ಗಣೇಶನ್ನ ಸ್ವಲ್ಪ ಕರೀರಿ.
ಗಣೇಶನ್ನ ಕಮಿಷನರ್ ಕರ್ಕೊಂಡು ಹೋದ್ರಲ್ಲ?
ಈಗ ಕತೆ ಎಲ್ಲ ಚೇಂಜ್ ಆಗಿದೆ.
ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಗಣೇಶ್ ಎಂಬ ಯುವಕನ ಸಂಬಂಧವಿದೆ ಎಂದು ಪೊಲೀಸರು ಅವನನ್ನು ಬಂಧಿಸಿ ರಹಸ್ಯ ವಿಚಾರಣೆ ನಡೆಸುತ್ತಿದ್ದರು. ಕೆಲವು ಗಂಟೆಗಳ ಹಿಂದೆಯಷ್ಟೇ ಅವನು ಪೊಲೀಸ್ ಹಿಡಿತದಿಂದ ತಪ್ಪಿಸಿಕೊಂಡಿದ್ದಾನೆ. ಈ ಭಾವಚಿತ್ರದಲ್ಲಿ ಕಾಣುವ ಗಣೇಶ್ ಎಂಬ ವ್ಯಕ್ತಿ ಜನತಾ ದರ್ಶನ, ಫೇಸ್ ಟು ಫೇಸ್ ಹಾಗೂ ಕೆಆರ್ಎಸ್ ಕಾಲೇಜಿನ ಬೆಳ್ಳಿ ಹಬ್ಬದ ಕಾರ್ಯಕ್ರಮಗಳಲ್ಲಿ ಉತ್ತಮ ವಾಕ್ಚಾತುರ್ಯದಿಂದ ಮಾತನಾಡಿ ನಾಡಿನ ಜನತೆಗೆ ಪರಿಚಯವಾಗಿದ್ದಾನೆಂದು ತಿಳಿದು ಬಂದಿದೆ. ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಂಡಿರುವುದಾಗಿ ಪೊಲೀಸ್ ಮೂಲಗಳು ತಿಳಿಸಿವೆ.
ಏನ್ ನಡೀತಾ ಇದೆ? ನನ್ ಮಗ ಗಣೇಶ್ ಅಲ್ಲಿ?
ವಿಷಯ ಎಲ್ಲ ಆಮೇಲೆ ಹೇಳ್ತೀವಿ. ಏಯ್, ಮನೆಯೆಲ್ಲ ಸರ್ಚ್ ಮಾಡ್ರ.
ಸರ್, ಗಣೇಶ್ ಎಲ್ಲೂ ಕಾಣ್ತಾ ಇಲ್ಲ.
ನೋಡಿ, ನಿಮ್ಮ ಮಗನ ಬಗ್ಗೆ ಏನೇ ಇನ್ಫಾರ್ಮೇಶನ್ ಬಂದ್ರು ಇಮ್ಮಿಡಿಯೇಟ್ ನಮಗೆ ತಿಳಿಸ್ಬೇಕು. ಓಕೆ, ಬರ್ತೀವಿ. ಕಮಾನ್.
ರೀ, ಏನ್ರಿ ಯೋಚನೆ ಮಾಡ್ತಿದ್ದೀರಾ? ಏನಾದ್ರೂ ಮಾಡ್ರಿ.
ಅಪ್ಪ, ಸಿಎಂ ಆಂಟಿಗೆ ಫೋನ್ ಮಾಡೋಣಪ್ಪ.
ಅಂಕಲ್ ಅಂಕಲ್, ಯಾರಾದ್ರೂ ಲಾಯರ್ ಮೀಟ್ ಮಾಡೋಣ.
ಲಾಯರ್ ಗಿಯರ್ ಅಂದ್ರೆ ಎಲ್ಲ ರಾದ್ಧಾಂತ ಆಗ್ಬಿಡುತ್ತೆ.
ಅಂಕಲ್,
ಬಿಸಿ ಬಿಸಿ ಸುದ್ದಿ, Bengaluru bomb blast, Bengaluru bomb blast, face to face Ganesh arrest and escape.
Shivamurthy, ಗಣೇಶಂಗೂ ಈ ಬಾಂಬ್ ಬ್ಲಾಸ್ಟ್ಗೂ ಸಂಬಂಧ ಇದೆ ಅಂತೀಯಾ?
ಏ ಖಂಡಿತ ಇಲ್ಲಪ್ಪ. ಈ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಲೇಟ್ ಆದ್ರೆ ಜನ ಬೈತಾರೆ ಅಂತ ಸಿಕ್ಸಿತವ್ರು ಹಿಡಿದು ಒಳಗಾಗ್ತಾರೆ ಅಷ್ಟೇ.
ಈ ಗಣೇಶ ಉಪೇಂದ್ರನ್ ಪಿಕ್ಚರ್ ಅಲ್ಲಿ ತೋರ್ಸತ್ತಾರ ಟ್ವಿಸ್ಟ್ ತೋರ್ಸ್ಬಿಟ್ಟ.
ಹೌದಪ್ಪ, ಒಂದ್ ಕಡೆಯಿಂದ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದು ಕೊನೆಯಲ್ಲಿ ಕೆಟ್ಟ ಬುದ್ಧಿ ತೋರ್ಸಾಬಿಟ್ಟ.
ಇದ್ರೂ ಇರ್ಬೋದು, ಈ ಕಾಲದಲ್ಲಿ ಯಾರನ್ನೂ ನಂಬಕ್ಕೆ ಆಗಲ್ಲಪ್ಪ.
ಪಾಪ ಇವನಿಂದ ಯಮ್ಮ ಸಿಎಂ ಪಜಿತಿ. ಒಂದ್ ಕಡೆ ಅಳಿಯ, ಒಂದ್ ಕಡೆ ರಾಜ್ಯ, ಇನ್ನೊಂದ್ ಕಡೆ ಜನ. ಯಮ್ಮಂಗ್ ಏನ್ ಮಾಡ್ಬೇಕಂತ ಒಂದು ಗೊತ್ತಾಗ್ತಾ ಇಲ್ಲ ಕಣೆ.
ಏನಮ್ಮ ಹೇಳ್ತಾ ಇದ್ಯಾ? ನಂಗ್ ನಂಬಕ್ಕೆ ಆಗ್ತಾ ಇಲ್ಲ.
ಒಂದು ಕಡೆ ಈ ಸ್ಟೇಟ್ಗೆ ಸಿಎಂ, ಇನ್ನೊಂದು ಕಡೆ ನಿನ್ನ ತಾಯಿ. ನಾಳೆ ನಾಳೆ ಅಸೆಂಬ್ಲಿ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ ಆಪೋಸಿಷನ್ ಪಾರ್ಟಿನೆಲ್ಲ ಹೇಗೆ ಫೇಸ್ ಮಾಡ್ಲಿ ಅಂತ ದಿಕ್ಕೇ ತೋಚ್ತಾ ಇಲ್ಲ.
ಅಮ್ಮ ಸಾರಿ ಅಮ್ಮ, ನನ್ನಿಂದಾನೆ ಈ ಕಷ್ಟಗಳು.
ಚೇಚೆ, ಹಾಗೇನಿಲ್ಲಮ್ಮ, ಹಾಗೇನಿಲ್ಲ, ಸಮಾಧಾನ ಮಾಡ್ಕೋ. ಏನೇ ಆದ್ರೂ ಅದೆಲ್ಲ ಒಳ್ಳೇದಕ್ಕೆ. I'll face them.
Ganesh.
Divya.
ಅಪ್ಪ, ಕನಸ.
ಫೆಬ್ರವರಿ 11ನೇ ತಾರೀಕು ಬ್ಯಾಂಗ್ಳೂರಿನ ಹೃದಯ ಭಾಗದಲ್ಲಿ ನಡೆದ ಬಾಂಬ್ ಬ್ಲಾಸ್ಟ್ನಲ್ಲಿ ಸುಮಾರು 536 ಮಂದಿ ಮೃತರಾಗಿದ್ದಾರೆ. ಮೃತರಾದವರ ಕುಟುಂಬದವರಿಗೆ ತಲಾ 1 ಲಕ್ಷ ರೂಪಾಯಿ, ಗಾಯಾಳುಗಳಿಗೆ ತಲಾ 50,000 ರೂಪಾಯಿಗಳನ್ನು ಪರಿಹಾರ ನಿಧಿಯಿಂದ ಮಂಜೂರು ಮಾಡಿದ್ದೇವೆ. ಸಂಶಯಾಸ್ಪದ ವ್ಯಕ್ತಿ ಎಂಬ ಕಾರಣಕ್ಕಾಗಿ ಶ್ರೀಯುತ ಗಣೇಶ್ ಎಂಬ ಯುವಕನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಆಪಾದಿತನಿಗೆ ಶ್ರೀಯುತ ಅಂತ ಮರ್ಯಾದೆ ಕೊಡೋದು ನೋಡಿದ್ರೆ ಅವನು ಸಿಎಂಗೆ ಬಹಳ ಹತ್ತಿರದ ಸಂಬಂಧಿ ಅಂತ ಕಾಣುತ್ತೆ.
ಅಲ್ಲದೆ ಇನ್ನೇನು, ಬಾವಿ ಅಳಿಯ ಅಲ್ವಾ?
ಹೌದೌದು, ಎಂಗೇಜ್ಮೆಂಟ್ ಆದ್ಮೇಲೆ ಮದುವೆ ಆದಂಗೆ, ಅದಕ್ಕೆ ಅಷ್ಟೊಂದು ಮರ್ಯಾದೆ.
ಪರ್ಸನಲ್ ಮ್ಯಾಟರ್ಸ್ನ ಇಲ್ಲಿ ತರಬೇಡಿ. ಕಾನೂನು ದೃಷ್ಟಿನಲ್ಲಿ ಎಲ್ಲರೂ ಒಂದೇ. ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಗಣೇಶನ ಅರೆಸ್ಟ್ ಮಾಡಿದ್ದೇವೆ. ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಈ ಕೇಸ್ನ ಸಿಬಿಐಗೆ ಒಪ್ಪಿಸಿ ಸತ್ಯನ ಹೊರಗೆ ತನ್ರಿ.
ಆ ಕೆಲಸನೇ ನಮ್ಮ ಪೊಲೀಸ್ನವರು ಮಾಡ್ತಾ ಇದ್ದಾರೆ.
ಏನ್ ಮಾಡ್ತಾ ಇದಾರೆ? ಏನ್ ಮಾಡ್ತಾ ಇದಾರೆ ಪೊಲೀಸ್ನವರು? ಹೇಳ್ರಿ, ಏನ್ ಮಾಡ್ತಾ ಇದಾರೆ ನೋಡ್ರಿ. ಪೊಲೀಸ್ನವ್ರಿಗಿಂತ ಪವರ್ಫುಲ್ ಪೋಸ್ಟ್ ನಿಮ್ದು. ನಾಳೆ ಅದು ಅರ್ಧಕ್ಕೆ ನಿಂತ್ರೆ ಸಾಯೋದು ಅಮಾಯಕ ಜನ. ಹೋದ್ರೆ ಹೋಗ್ಲಿ ಅಂತ ಸುಮ್ಮನೆ ಬಿಡೋಕೆ ಹೊರಗಡೆ ನೂರಾರು ಜನ ಮಕ್ಕಳು ಮರಿ ಗೋಳಾಡ್ತಾ ಇದ್ದಾರೆ. ನಮ್ಮ ಹಣೆ ಕುಂಕುಮ ಅಳಿಸಿ ಹೋಯ್ತು ಅಂತ ಬಡ್ಕೋತಾ ಇದ್ದಾರೆ. ನಿಮ್ಮ ನಾಟಕ ಸಾಕು, ಮನಸ್ಸು ಬಿಚ್ಚಿ ಮಾತಾಡಿ, ಉತ್ತರ ಕೊಡ್ರಿ.
ಹಿಂಗ್ ಸೈಲೆಂಟ್ ಕೂತ್ರೆ ಉತ್ತರ ಸಿಗೋದು ಯಾವಾಗ ನಮಗೆ?
ನಾನು ಮಾತಾಡೋಳಲ್ಲ, ಮಾಡಿ ತೋರಿಸ್ತೀನಿ.
ಮೇಡಮ್ ಮೇಡಮ್ ಪ್ಲೀಸ್ ಒಂದ್ ನಿಮಿಷ. ಈ ಬಾಂಬ್ ಬ್ಲಾಸ್ಟ್ ಕೇಸಲ್ಲಿ ಗಣೇಶನ್ ಇನ್ವಾಲ್ವ್ಮೆಂಟ್ ಎಷ್ಟು ಮಟ್ಟಿಗಿದೆ?
ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದಾದ್ಮೇಲೆ ಪ್ರೆಸ್ ನೋಟ್ ಕೊಡ್ತೀನಿ.
ಮೇಡಮ್ ಮೇಡಮ್ ಪ್ಲೀಸ್.
ಮೇಡಮ್, ನೀವು ಸಿಎಂ ಆಗದೆ ಗಣೇಶ್ ನಿಮ್ಮ ಅಳಿ ಆಗದೆ ಹೋಗಿದ್ದಿದ್ರೆ ನೀವೊಬ್ಬ ಸಾಮಾನ್ಯ ಪ್ರಜೆಯಾಗಿ ಗಣೇಶ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಪರಾಧಿ ಯಾರೇ ಆಗಿರ್ಲಿ, ಕಾನೂನು ಪ್ರಕಾರ ಕ್ರಮ ತಗೋತೀನಿ.
ಒಂದ್ ಸೆಕೆಂಡ್ ಮೇಡಮ್, ಗಣೇಶ್ನ ಅರೆಸ್ಟ್ ಮಾಡಿದ್ದನ್ನ ರಹಸ್ಯವಾಗಿಡೋದಕ್ಕೆ ಕಾರಣ?
ಅವನ ನೆಟ್ವರ್ಕ್ ಏನು, ಅವನ ಹಿಂದೆ ಯಾರ್ಯಾರಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ.
ಮೇಡಮ್, ಈ ವಿಷಯನ ಬಹಿರಂಗ ಪಡಿಸೋದಕ್ಕೆ ಕಾರಣ?
ಪೊಲೀಸನ್ನ ಪಬ್ಲಿಕ್ನ ಅಲರ್ಟ್ ಮಾಡೋದಕ್ಕೆ.
ಮೇಡಮ್, ಅವ್ರನ್ನ ಹಿಡಿಯೋದಕ್ಕೆ ನೀವಾಗ್ಲಿ ಪೊಲೀಸ್ನವರಾಗ್ಲಿ ವಿಶೇಷ ಕ್ರಮ ಏನಾದ್ರು ತಗೊಂಡಿದ್ದೀರಾ?
ಡೆಫಿನೆಟ್ಲಿ. ಆದ್ರೆ ಅದನ್ನ ಪೇಪರ್ನಲ್ಲಿ ಹಾಕಿದ್ರೆ ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿ ಆಗೋದು.
ಈ ಕೇಸ್ನ ಪೊಲೀಸ್ಗಿಂತ ಸಿಬಿಐಗೆ ಒಪ್ಸೋದು ಒಳ್ಳೇದಲ್ವಾ?
ವೈ? ಶಿವರಸನ್ ಸುಶೀಲ್ ಶರ್ಮನ ಹಿಡಿದಿದ್ದು ಪೊಲೀಸೇ, ಸಿಬಿಐ ಅಲ್ಲ. So definitely they will success in this operation. ಆಗ ಸತ್ಯ ಸಾಕ್ಷಿ ಸಮೇತ ಹೊರಗೆ ಬರುತ್ತೆ.
ದರ್ಶನದಲ್ಲಿ ಸಿಎಂಗೆ ತಾವು ಮಾಡಿದ ತಪ್ಪನ್ನು ಎತ್ತಿ ತೋರಿಸಿ ಎಲ್ಲರಿಗೂ ಆಶ್ಚರ್ಯ ತಂದ ಗಣೇಶ್. ಫೇಸ್ ಟು ಫೇಸ್ ಪ್ರೋಗ್ರಾಂನಲ್ಲಿ ರೈತರ ಬಗ್ಗೆ, ಬರಪರಿಹಾರದ ಬಗ್ಗೆ ಯಾರಿಗೂ ಹೊಳೆಯದೇ ಇರತಕ್ಕಂಥ ವಿಷಯನ ಹೇಳಿ ಅದಕ್ಕೊಂದು ಪರಿಹಾರ ತೋರಿಸ್ಕೊಟ್ಟ ಧೈರ್ಯವಂತ ಗಣೇಶ್. ಸಿಎಂ ಚೀಫ್ ಗೆಸ್ಟ್ ಆಗಿ ಭಾಗವಹಿಸಿದ ಕಾಲೇಜ್ ಫಂಕ್ಷನ್ ಅಲ್ಲಿ ಲಂಚ ವಂಚನೆ ಇಲ್ಲದ ಸಮಾಜನ ಸೃಷ್ಟಿ ಮಾಡಬೇಕು ಅಂತ ತನ್ನ ಮನಸ್ಸಿನಲ್ಲಿದ್ದ ವಿದ್ಯಾರ್ಥಿ ಶಕ್ತಿ ಸಂಘ ಅನ್ನೋ ಕಾನ್ಸೆಪ್ಟ್ ಅನ್ನು ಹೇಳಿ ಸಿನ್ಸಿಯರ್ ಸಿಟಿಸನ್ ಅಂತ ಪ್ರೂವ್ ಮಾಡಿಕೊಂಡ ಗಣೇಶ್. 536 ಜನಗಳ ಜೀವ ಬಲಿ ತೆಗೆದುಕೊಂಡ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಗಣೇಶ್ ಸಂಬಂಧ ಇದೆಯಾ ಅನ್ನೋ ಅನುಮಾನ ನನಗೂ ಬಂತು. ಆದರೆ ಸಿಕ್ಕಿರೋ ಸಾಕ್ಷಿಗಳ ಪ್ರಕಾರ, ಕಾನೂನು ಪ್ರಕಾರ ನೀನೇ ಅಪರಾಧಿ ಅಂತ ಹೇಳಿ 15 ದಿವಸ ಪೊಲೀಸ್ ಕಸ್ಟಡಿಗೆ ಆರ್ಡರ್ ಮಾಡಿದೆ. ನಿನಗೆ ಸಹಾಯ ಮಾಡೋಕ್ಕಾಗ್ಲಿಲ್ವಲ್ಲ ಅನ್ನೋ ಬೇಸರ ನನಗಿತ್ತು. ಆದ್ರೆ ಈಗ ಆ ಬೇಸರ ನನಗಿಲ್ಲ. ನಾನೊಬ್ಬರೇ ಎಷ್ಟೊಂದು ಮಾತಾಡೋದು? ಹೊರಗೆ ಬಾ ಗಣೇಶ್.
ಸರ್, ನಾನಿಲ್ಲಿ ಬಚ್ಚಿಟ್ಕೊಂಡಿದ್ದು
ನನಗೆಲ್ಲ ಗೊತ್ತು ಗಣೇಶ್, ನೀನು ಒಳ್ಳೆಯವನು ಅಂತ ನಿನ್ನ ಕಣ್ಣುಗಳೇ ಹೇಳ್ತಾ ಇವೆ. ಅದಕ್ಕೆ ನಿನ್ನ ಬಾತ್ರೂಮ್ ಡ್ರಾಮಾಗೆ ನಾನು ಕೋಆಪರೇಟ್ ಮಾಡಿದ್ದು. ನೀನು ಹೀಗೆ ಬಚ್ಚಿಟ್ಕೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ. ನಿರಪರಾಧಿ ಅಂತ ಪ್ರೂವ್ ಮಾಡಬೇಕು, ಅದನ್ನ ಬೇಗ ಮಾಡಿ ಮುಗಿಸು.
ಸರ್, ನನ್ನ ಜೀವ ಇರೋವರೆಗೂ ನಿಮ್ಮ ಈ ಸಹಾಯನ ಮರೆಯಲ್ಲ ಸರ್. ಆದ್ರೆ ಒಂದು ವಿಷಯ ಮಾತ್ರ ನನ್ನ ಮನಸ್ಸನ್ನು ತುಂಬಾ ನೋಯಿಸ್ತಾ ಇದೆ ಸರ್.
ಏನಪ್ಪ ಅದು?
ಹಿಂದೂ ಮುಸ್ಲಿಂ ಮತದ ಎಮೋಷನ್ಸ್ ಅನ್ನ ನಾನು ತಪ್ಪಿಸ್ಕೊಳ್ಳಕ್ಕೆ ಉಪಯೋಗಿಸ್ಕೊಂಡೆ. ಆದ್ರೆ ಆ ಸಮಯದಲ್ಲಿ ನನಗೆ ಬೇರೆ ದಾರಿನೇ ಇರಲಿಲ್ಲ ಸರ್. ನನ್ನನ್ನು ಕ್ಷಮಿಸ್ಬಿಡಿ ಸರ್.
ಕ್ಷಮಿಸೋದಕ್ಕೆ ನಾನ್ಯಾರಪ್ಪ? ಜಗತ್ತಿನಲ್ಲೇ ಉನ್ನತವಾದ ಹಿಂದೂ ಮತ ನಿನ್ನನ್ನು ಕ್ಷಮಿಸಬೇಕು. ಅದು ಖಂಡಿತ ಕ್ಷಮಿಸುತ್ತೆ ಅನ್ನೋ ನಂಬಿಕೆ ನನಗಿದೆ.
You are great sir. ಒಬ್ಬ ಮುಸ್ಲಿಂ ಆಗಿದ್ದು ಹಿಂದೂ ಮತದ ಮೇಲೆ ಎಷ್ಟು ಭಕ್ತಿ ಗೌರವ ಇಟ್ಕೊಂಡಿದ್ದೀರಾ ಸರ್.
ಗಣೇಶ್, ನಾನೊಬ್ಬ ಇಂಡಿಯನ್. ನಮ್ಮ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೂಜೆ ಮಾಡೋದು, ಗೌರವಿಸೋದು ಹಿಂದೂ ಮತಾನೇ. ನಾನು ನನ್ನ ಮುಸ್ಲಿಂ ಮತವನ್ನು ಗೌರವಿಸೋ ಹಾಗೆ ಹಿಂದೂ ಮತನೂ ಗೌರವಿಸಬೇಕು. ಆಗ್ಲೇ ನಾನೊಬ್ಬ ಸಿಟಿಸನ್ ಅನ್ಸ್ಕೊಳ್ಳೋದು. ನಾನೊಬ್ಬರೇ ಅಲ್ಲ, ಎಲ್ಲರೂ ಅಷ್ಟೇ. ಅವರವರ ಮತದ ಮೇಲೆ ಇಟ್ಟಿರೋ ಗೌರವನ ಎಲ್ಲ ಮತಗಳ ಮೇಲೂ ಇಡಬೇಕು. ನಿನ್ನೆ ನೈಟು ನಮ್ಮ ಮನೆ ಮುಂದೆ ನಡೆದ ಗಲಾಟೆಯಿಂದ ನನ್ನ ಮೇಲೆ ಕಾಂಟ್ರವರ್ಸಿ ಆಗಿದೆ. ಇದೆಲ್ಲ ತಣ್ಣಗಾಗೋವರೆಗೂ ಚೀಫ್ ಜಸ್ಟಿಸ್ ಆರ್ಡರ್ಸ್ ಪ್ರಕಾರ 15 ದಿವಸ ರಜಾ ಹಾಕಿ ನೇಟಿವ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ನಿನಗೆ ಈ ಮನೆಗಿಂತ ಸೇಫ್ಟಿ ಆದ ಪ್ಲೇಸು ಬೇರೆ ಇಲ್ಲ. ಈ ಮನೆಯಿಂದ ನಿನ್ನ ಕೆಲಸ ಪ್ರಾರಂಭ ಮಾಡು. ಬ್ಯಾಕ್ ಡೋರ್ ಯೂಸ್ ಮಾಡ್ಕೋ. ಈ ಹಣನ ಇಟ್ಕೋ.
ಸರ್.
ಪರವಾಗಿಲ್ಲ, ಇಟ್ಕೋಪ. ಹಾಗೆ ನಿನ್ನ ಕಮ್ಯುನಿಕೇಶನ್ಗೆ ಈ ಮೊಬೈಲ್ ಇಟ್ಕೋ. All the best. ಬರ್ತೀನಿ ಗಣೇಶ್.